ಸಿಲಿಕಾನ್ ಸಿಟಿ ಇತ್ತೀಚೆಗೆ ಜಾಹೀರಾತು ಜಗತ್ತಿನಲ್ಲೂ ಮಹತ್ವದ ಹೆಜ್ಜೆಯನ್ನ ಇಡ್ತಾ ಇದೆ. ತನ್ನ ನವೀನ ಬಿಲ್ಬೋರ್ಡ್ ತಂತ್ರಜ್ಞಾನದಿಂದ ನೋಡುಗರನ್ನ ಆಕರ್ಷಿಸುತ್ತಿದೆ. ಸಂವಾದಾತ್ಮಕ ಡಿಜಿಟಲ್ ಬಿಲ್ಬೋರ್ಡ್ ಅನ್ನ ಪ್ರದರ್ಶಿಸುವ ವೈರಲ್ ವಿಡಿಯೋ ಸಾಮಾಜಿಕ ಮಾಧ್ಯಮದಲ್ಲಿ ಬಿರುಗಾಳಿಯೇ ಬೀಸಿದೆ. ನಗರವು ಅತ್ಯಾಧುನಿಕ ಜಾಹೀರಾತು ವಿಧಾನಗಳನ್ನ ಹೇಗೆ ಅಳವಡಿಸಿಕೊಳ್ತಿದೆ ಎಂಬುದನ್ನ ತೋರಿಸುತ್ತದೆ. ಈ ವಿಶಿಷ್ಟ ವಿಧಾನವು ಕೃತಕ ಬುದ್ಧಿಮತ್ತೆ ಮತ್ತು ಚಲನಾ ಸಂವೇದಕಗಳನ್ನ ಸಂಯೋಜಿಸಿ ಪಾದಾಚಾರಿಗಳನ್ನ ಅಭೂತಪೂರ್ವ ರೀತಿಯಲ್ಲಿ ತೊಡಗಿಸಿಕೊಳ್ಳುವ ಕ್ರಿಯಾತ್ಮಕ ಜಾಹೀರಾತುಗಳನ್ನ ರಚಿಸ್ತಾ ಇದೆ. ಬೆಂಗಳೂರಿನಲ್ಲಿ ಹೊಸ ಆಹಾರ ಮತ್ತು ಪಾನೀಯಗಳ ರೆಸ್ಟೋರೆಂಟ್ನ ಭವ್ಯ ಉದ್ಘಾಟನೆಯನ್ನ ಒಂದು ವಿಶಿಷ್ಟ ಜಾಹೀರಾತು ಮೂಲಕ ಆಚರಿಸುತ್ತಿದೆ. ಇದು ಒಬ್ಬ ವ್ಯಕ್ತಿಯು ಕಪ್ಗೆ ಕಾಫಿಯನ್ನ ಸುರಿಯುವ ಜೀವನಾಧಾರಿತ ಡಿಜಿಟಲ್ ಆಕೃತಿಯನ್ನ ಪ್ರದರ್ಶಿಸುತ್ತಿದೆ. ಇದು ಹಾದು ಹೋಗುವವರ ಗಮನವನ್ನ ಸೆಳೆಯುತ್ತಿದೆ. "Peak Bangalore moment, hot coffee to sip from the sky" ಎಂಬ ತಮಾಷೆಯ ಶೀರ್ಷಿಕೆಯೊಂದಿಗೆ ನಗರದ ಮೂರು ವಿಭಿನ್ನ ಸ್ಥಳದಲ್ಲಿ ಅಂಗಡಿಯ ಪ್ರಾರಂಭವನ್ನ ಜಾಹೀರಾತಿನಲ್ಲಿ ಜಾಣತನದಿಂದ ಎತ್ತಿ ತೋರಿಸಲಾಗಿದೆ. ಈ ಆವಿಷ್ಕಾರಕ ವಿಧಾನವು ಬೆಂಗಳೂರಿನ ಜಾಹೀರಾತಿನ ಲೋಕದಲ್ಲಿ ಮಹತ್ವದ ಮುನ್ನಡೆಯನ್ನ ಸೂಚಿಸುತ್ತಿದೆ.